ಪ್ರತಿ ದಿವಸ ಒಟ್ಟಿಗೆ ನಾವೆಲ್ಲರೂ ಧ್ಯಾನ ಮಾಡೋಕೆ ಎಷ್ಟೊಂದು ಅವಕಾಶ ಗುರುಗಳು ಮಾಡಿಕೊಟ್ಟಿದ್ದಾರೆ ಅಂದ್ರೆ, ಎಲ್ಲ ಕಡೆನೂ ಇಡೀ ಪ್ರಪಂಚದಲ್ಲಿ ಪಿರಮಿಡ್ ಮಾಸ್ಟರ್ಸು, ಪಿರಮಿಡ್ ಮೆಡಿಟೇಟರ್ಸ್ ಇಬ್ಬರು ಚೆನ್ನಾಗಿ ಧ್ಯಾನ ಮಾಡ್ತಾ ಬರ್ತಾ ಇದ್ದಾರೆ. ಒಂದು ಡಿಫರೆನ್ಸ್ ನಿಮಗೆ ಗೊತ್ತಾಗಬೇಕು. ಈ ವಿಷಯ ಚೆನ್ನಾಗಿ ನೀವು ಅನಲೈಸ್ ಮಾಡಿ. ಮೊನ್ನೆ ನಾನು ಕೊಪ್ಪಳಕ್ಕೆ ಹೋಗಿದ್ದೀನಿ. ಆ ಕೊಪ್ಪಳಲ್ಲಿ ಒಬ್ಬ ಸೀನಿಯರ್ ಮಾಸ್ಟರ್ ಮೇಡಮು ಒಂದು ಪ್ರಶ್ನೆ ಕೇಳಿದ್ರು. ಅವ್ರಿಗೆ ಪತ್ರಿಜಿ ಹೇಳಿದ್ರಂತ, ನೀವು ಕೊಪ್ಪಳಲ್ಲೇ ಇದ್ಕೊಂಡು ಎಲ್ಲರಿಗೆ ಧ್ಯಾನ ಪ್ರಚಾರ ಮಾಡಬೇಕು, ಇದು ನಿಮ್ಮ ಲೈಫ್ ಆಫ್ ಪರ್ಪಸ್ ಅಂತ ಹೇಳಿದ್ರು. ಆ ಮೇಡಮ್ ನನ್ನನ್ನು ಕೇಳ್ತಾ ಇದ್ರು, ಸರ್ ಇಲ್ಲಿ ಸ್ವಲ್ಪ ಜನ ಇದ್ದಾರು, ತುಂಬಾ ವರ್ಷದಿಂದ ಧ್ಯಾನ ಮಾಡ್ತಾ ಇದ್ದಾರೆ ಮಾಸ್ಟರ್ಸು, ಬಟ್ ಆದ್ರೂ ಇಲ್ಲಿ ಏನು ಮೊಮೆಂಟಮ್ ಇಲ್ಲ, ಇದು ಇಲ್ಲ, ಅದು ಇಲ್ಲ ಅಂತ ತುಂಬಾ ಪ್ರಶ್ನೆ ಕೇಳ್ತಾ ಇದ್ರು. ನಾನು ಒಂದು ಕೇಳಿದ್ದೀನಿ, ಮೇಡಮ್ ಅವರು ಮಾಸ್ಟರ್ಸಾ ಮೆಡಿಟೇಟರ್ಸಾ ಅಂತ. ಅಷ್ಟೇ. ಅವ್ರಿಗೆ ಆ ಒಂದು ಪ್ರಶ್ನೆಗೆ ಆನ್ಸರ್ ಬಂತು. ಓ ಸರ್, ನಾನೇನು ಅನ್ಕೊಂಡಿದ್ದೀನಿ, ಧ್ಯಾನ ಮಾಡೋ ಪ್ರತಿಯೊಬ್ಬರು ಮಾಸ್ಟರ್ ಅಂತ ಅನ್ಕೊಂಡಿದ್ದೀನಿ. ಇಲ್ಲ, ಧ್ಯಾನ ಮಾಡೋ ಪ್ರತಿಯೊಬ್ಬರು ಮೆಡಿಟೇಟರ್ಸ್. ಇದು ಚೆನ್ನಾಗಿ ನೆನಪಿಟ್ಕೊಳ್ಳಿ ಮಾಸ್ಟರ್ಸ್, ಚೆನ್ನಾಗಿ ಅನಲೈಸ್ ಮಾಡಿ. ಧ್ಯಾನ ಮಾಡೋ ಪ್ರತಿಯೊಬ್ಬರು ಮೆಡಿಟೇಟರ್. ಯಾರೊಬ್ಬರು 18 ಸೂತ್ರಗಳನ್ನು ಪಾಠಿಸ್ತಾ ಇದ್ದಾರೋ ಅವ್ರು ಮಾತ್ರನೇ ಮಾಸ್ಟರ್ಸ್. ಬರೀ ಧ್ಯಾನ ಮಾಡ್ತಾ ಅದೊಂದೇ ಮಾಡ್ತಾ ಮಾಸ್ಟರ್ ಅಂದ್ರೆ ಅದು ಕರೆಕ್ಟ್ ಅಲ್ಲ, ಅವ್ರು ಮೆಡಿಟೇಟರ್ಸ್ ಅಂತ ಅಂದ ತಕ್ಷಣ ಅವ್ರಿಗೆ ಕ್ಲಾರಿಟಿ ಬಂತು. ಓ ಓಕೆ ಸರ್, ನನಗೆ ಇವಾಗ ಫುಲ್ ಕ್ಲಾರಿಟಿ ಬಂತು, thank you ಅಂತ. ಈಗ ಬಾಯಿಂದ ಒಬ್ಬರು ನೆಗೆಟಿವಿಟಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಮೆಡಿಟೇಟರ್, ಮಾಸ್ಟರ್ ಅಲ್ಲ. ಇನ್ನೊಬ್ಬರ ಬಗ್ಗೆ ಏನಾದ್ರು ಒಂದು ನೆಗೆಟಿವ್ ಮಾತಾಡ್ತಾ ಇದ್ದಾರೆ ಅಂದ್ರೆ they are not masters, they are meditators. ಕೆಲವೊಬ್ಬರು ಇರ್ತಾರೋ ಗ್ಯಾಂಗ್ ಮಾಡಿಕೊಂಡು ಬೇರೆ ಒಬ್ಬರನ್ನ ಅಟ್ಯಾಕ್ ಮಾಡಬೇಕು, ಇವರಿಗೆ ಏನಾದ್ರು ನಾವು ತೊಂದರೆ ಕೊಡಬೇಕು, ಈ ಧ್ಯಾನ ಪ್ರಚಾರ ಸ್ಟಾಪ್ ಮಾಡಬೇಕು, ಇದಕ್ಕೆ ಮೀಟಿಂಗ್ಸ್ ಎಲ್ಲ ಹಾಕೊಂಡಿದ್ರು, ಗ್ರೂಪ್ಸ್ ಎಲ್ಲ ಹಾಕೊಂಡಿದ್ರೆ ಅವ್ರು ಯಾರು ಮಾಸ್ಟರ್ಸ್ ಅಲ್ಲ, they are meditators. ಮುಂದೆ ಚೆನ್ನಾಗಿ ಮಾತಾಡಿ ಹಿಂದೆ ಹೋಗಿ ಅವ್ರು ಈ ತರ ಆ ತರ ಮಾತಾಡಿದ್ರೆ they are not masters, they are meditator. ಬಾಯಿಂದ ಒಬ್ಬರ ಬಗ್ಗೆ ಸುಳ್ಳು ಬಂದ್ರೂ, ನೆಗೆಟಿವಿಟಿ ಬಂದ್ರೂ, ಗಾಸಿಪ್ ಬಂದ್ರೂ ಅವರು ಮಾಸ್ಟರ್ಸ್ ಅಲ್ಲ, ಮೆಡಿಟೇಟರ್ಸ್. ಯಾಕೆಂದ್ರೆ 18 ಸೂತ್ರಗಳಲ್ಲಿ ನೋ ಗಾಸಿಪ್ ಅಂತ ಇದೆ, ಮೈಂಡ್ your own business ಇದೆ. ನಾವು ಇಡೀ ಪ್ರಪಂಚ, ಹೊರಗಿರೋ ಪ್ರಪಂಚನ ಬಿಟ್ಟು ಆಧ್ಯಾತ್ಮಿಕ ಪ್ರಪಂಚಕ್ಕೆ ಯಾಕೆ ಬಂದಿದ್ವಿ? ಇಲ್ಲಿ ಒಂದು ಪ್ಯೂರಿಟಿಗೋಸ್ಕರ, ಸ್ನೇಹಕ್ಕೋಸ್ಕರ, ಪ್ರತಿಯೊಬ್ಬರಿಗೆ ಧ್ಯಾನ ಹೇಳ್ಕೊಡೋಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದನು ಮತ್ತೆ ಅದೇ ಕೆಲಸಗಳು ಮಾಡ್ತಾ ಇದ್ರೆ ಯಾಕೆ ನೀವೆಲ್ಲ ಸೊಸೈಟಿಯಲ್ಲಿ ಇರ್ಬೇಕು? ಇದ್ರೆ ಪ್ಯೂರ್ ಆಗಿ ಇರಬೇಕು, ಇಲ್ಲಾಂದ್ರೆ ಯಾರು ತಂಟೆಗೆ ಹೋಗ್ಬೇಡ. ಯಾಕೆಂದ್ರೆ ಕರ್ಮ ಸಿದ್ಧಾಂತ is a very complex subject. ಇರೋ ಕರ್ಮಗಳು ಹೋಗ್ಬೇಕಂತ ಇಲ್ಲಿ ಬಂದು ಮತ್ತೆ ಇಲ್ಲಿ ನಾವು ಶುರು ಮಾಡಬಾರದು. ಇರೋ ಕರ್ಮಗಳೇ ಎಷ್ಟೆಷ್ಟಿದೆ ಒಬ್ಬೊಬ್ರಿಗೆ ಗೊತ್ತಾ? ಒಬ್ಬೊಬ್ಬರು ನಾನು ಮೀಟ್ ಮಾಡ್ತಾ ಇದ್ರೆ ಅವ್ರ ಕರ್ಮ ಬ್ಯಾಲೆನ್ಸ್ ನನಗೆ ಗೊತ್ತಾಗ್ತಾ ಇದೆ. ಒಬ್ಬ ಹುಡುಗಿಗೆ ನಾನು 90 ಡೇಸ್ ನಾನು ಕೌನ್ಸಿಲಿಂಗ್ ಮಾಡಿದ್ದೀನಿ. ಎಷ್ಟೋ ಜನ ಕೇಳ್ತಾರೆ, ಸರ್ ನೀವು ಕೌನ್ಸಿಲಿಂಗ್ಸ್ ಮಾಡ್ತೀರಾ ಅಂದ್ರೆ, ಸೆಲೆಕ್ಟೆಡ್ ಪೀಪಲ್ಗೆ ಮಾಡ್ತೀನಿ. ಯಾಕಂದ್ರೆ ಅವ್ರಿಗೆ ಸಹಾಯ ಬೇಕು. ಧ್ಯಾನ ಮಾಡಿ ಅವ್ರವ್ರಿಗೆ ಅವ್ರವ್ರು ಸಾಲ್ವ್ ಮಾಡಿದ್ರೆ ಅವ್ರಿಗೆ ಬೇಡ, ಬಟ್ ಕೆಲವೊಬ್ಬರಿಗೆ ಬೇಕು. ಯಾಕಂದ್ರೆ ಅವ್ರ ಶಕ್ತಿ ಸಾಕಾಗಲ್ಲ, ಅವ್ರು ಎಲ್ಲಿ ಸಿಕ್ಕಾಕೊಂಡಿದ್ರೆ ಅವ್ರಿಗೆ ಗೊತ್ತಾಗಲ್ಲ. ಆ ಏನೋ ಒಂದು ಅಡ್ಡಗಳಿರುತ್ತೆ, ಅದು ಅನಲೈಸ್ ನಾವು ಮಾಡಿದ್ರೆ ಮಾತ್ರ ಅದು ಕರೆಕ್ಟಾಗಿ ಕ್ಲಿಯರ್ ಆಗುತ್ತೆ. ಸೀನಿಯರ್ ಮಾಸ್ಟರ್ಸ್ ಎಲ್ಲರೂ ಪತ್ರಿಜಿ ಅವ್ರ ಜೊತೆ ಯಾವಾಗ್ಲೂ ಹೋಗಿ ಹೋಗಿ ಕುತ್ಕೊಂಡಿದ್ರೆ ಅವ್ರು ಏನೋ ಒಂದು ಹೇಳ್ತಾನೆ ಇರ್ತಾರೆ. ಇಲ್ಲಿ ಸ್ಟಕ್ ಆಗಿದೆಯಾ, ಇದು ಮಾಡಬೇಕು, ನಿಮ್ಮ ಪರ್ಪಸ್ ಆಫ್ ಲೈಫ್, ಏನೋ ಒಂದು ಡೈರೆಕ್ಷನ್ ಅವ್ರು ಕೊಡ್ತಾನೆ ಇದ್ರು ಅವಾಗ. ಅದು ಕೌನ್ಸಿಲಿಂಗ್ಸ್ ಅಲ್ವ. ಇನ್ ಜನರಲ್ 18 ಸೂತ್ರಗಳು ನೀವು ಫಾಲೋ ಮಾಡಿದ್ರೆ ನಿಮ್ಗೆ ಯಾರು ಬೇಡ, ಅದೊಂದು ಪಾಟಿಸ್ತಾ ಹೋಗಿ ಅಷ್ಟೇ. ನಾವು ಯಿಂಗ್ ಯಾಂಗ್ ಚಾಲೆಂಜ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಆ 18 ಸೂತ್ರಗಳನ್ನ ಪ್ರತಿಯೊಬ್ಬರು ಪಾಟಿಸ್ಬೇಕು ಅಂತ ಒಂದು ಆಲೋಚನೆಯಿಂದ ಈಗ ಜನವರಿ 1 ಇಂದ ಶುರು ಮಾಡೋಣ ಯಿಂಗ್ ಯಾಂಗ್ ಚಾಲೆಂಜ್. ಯಾಕೆಂದ್ರೆ ಈ ಸತಿ ಎಲ್ಲ ಮೊಬೈಲ್ ಆಪ್ಗೆ ನಾನು ಕನ್ವರ್ಟ್ ಮಾಡಿದ್ದೀನಿ. ಯಾವ ಲೀಡರ್ಸು ಬೇಡ, ಯಾವ ಎಕ್ಸೆಲ್ ಶೀಟ್ಸು ಬೇಡ, ಯಾರು ಯಾರನ್ನು ಫಾಲೋ ಅಪ್ ಮಾಡೋದು ಬೇಡ. ನೀವು ಮಾಸ್ಟರ್, ನಿಮ್ಮನ್ನು ನೀವೇ ಫಾಲೋ ಅಪ್ ಮಾಡಿ. ಯಾವಾಗ ನೀವು ಕಂಪ್ಲೀಟ್ ಮಾಡ್ತಾರೆ ಸರ್ಟಿಫಿಕೇಟ್ ಆನ್ಲೈನ್ ನಿಮಗೆ ಡೈರೆಕ್ಟ್ ಆಗಿ ಬರುತ್ತೆ. ಲೀಡರ್ಸು ಅವ್ರವ್ರ ಕೆಲಸ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಕೆಲವೊಬ್ಬರು ಮಧ್ಯದಲ್ಲಿ ಹೋಗ್ಬಿಟ್ರು. ಬಟ್ ಅಲ್ಲಿನೂ ನನಗೂ ತುಂಬಾ ಪಾಠ ಆಯ್ತು. ಯಾರ ಮೇಲೆ ಯಾರು ಡಿಪೆಂಡ್ ಆಗಬಾರ್ದು. ಟೆಕ್ನಾಲಜಿ ಯೂಸ್ ಮಾಡಿದ್ರೆ ಯಾರಿಗೆ ಯಾರ ಮೇಲೆ ಡಿಪೆಂಡೆನ್ಸ್ ಇಲ್ಲ. ಧ್ಯಾನ ಒಂದು ಹೇಳ್ಕೊಟ್ರೆ ಅವ್ರವ್ರ ಧ್ಯಾನ ಅವ್ರು ಮಾಡ್ಕೊಳ್ತಾ ಇದಾರಲ್ಲ. Be a master. ನೀವು ಯಾರ ಹತ್ರ ಹೋಗಿದ್ರು ಫಸ್ಟ್ ಒಂದು ನೋಡಿ, ಅವ್ರು ಮಾಸ್ಟರ ಮೆಡಿಟೇಟರ ಅಂತ. ಕೆಲವೊಬ್ರು ಬಂದು ಹೇಳ್ತಾರೆ, ಸರ್ ತುಂಬಾ ಸೀನಿಯರ್ ಮಾಸ್ಟರ್ಸ್ ಅವರು ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ, ಅವ್ರು ಮೆಡಿಟೇಟರ್ಸ್, ಮಾಸ್ಟರ್ಸ್ ಅಲ್ಲ. ಬಾಯಿಂದ ನೆಗೆಟಿವ್ ಬಂದ್ರೆ how can you be a master? ಪತ್ರಿಜಿಯವ್ರ ಬಾಯಿಂದ ಒಂದು ನೆಗೆಟಿವ್ ನಾನು 20 ವರ್ಷದಲ್ಲಿ ಒಂದ್ಸತಿನೂ ನೋಡಿಲ್ಲ. That is mastery. ಆ ತರ ನಮ್ ಗೋಲ್ ಇಟ್ಕೋಬೇಕು, ಆ ತರ ಆಗ್ಬೇಕು ಅಂತ ಇದೆ. ಅವರೊಬ್ಬರು ಸಾಕು ನಮ್ಗೆ ಎಕ್ಸಾಂಪಲ್, ಬೇರೆ ಯಾರು ಬೇಡ. ಎಲ್ಲರ ಹತ್ರ ಕಲಿಯೋಣ, ಎಲ್ಲಾ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡೋಣ, ಎಲ್ಲರ ಹತ್ರ ಶಕ್ತಿ ಪಡೆಯೋಣ, ಜ್ಞಾನ ಪಡೆಯೋಣ. ಬಟ್ ನಾವು ಇನ್ಸ್ಪಿರೇಷನ್ ಅಂದ್ರೆ ಒಬ್ಬರೇ, ಒಬ್ಬರು ಸಾಕು, ನಾಲ್ಕು ಜನ ಬೇಡ. Thank you very much, masters.